ಕನ್ನಡ ನಾಮಫಲಕ ಕಡ್ಡಾಯಗೊಳಿಸಲು ಕರವೇ ಒತ್ತಾಯ. ಕನ್ನಡ ನಾಮಫಲಕ ಪ್ರದರ್ಶಿಸದಿದ್ದರೆ ಕಪ್ಪು ಮಸಿ. ಯಮನೂರ್ ಭಟ್. ನಗರದ ವಾಣಿಜ್ಯ ಮಳಿಗೆಗಳು ಹಾಗೂ ಉದ್ಯಮಗಳಲ್ಲಿನ ನಾಮಫಲಕಗಳಲ್ಲಿ ಕನ್ನಡ ಕಡ್ಡಾಯಗೊಳಿಸಿ ಅನುಷ್ಠಾನಗೊಳಿಸುವಂತೆ ಫೆಬ್ರವರಿ 29 ಗುರುವಾರದಂದು ಕರ್ನಾಟಕ ರಕ್ಷಣಾ ವೇದಿಕೆ ತಹಸೀಲ್ದಾರರಿಗೆ ಮನವಿ ಪತ್ರ ನೀಡುವ ಮೂಲಕ ಒತ್ತಾಯಿಸಿದೆ. ಮನವಿ ಪತ್ರ ಸಲ್ಲಿಸಿ ಮಾತನಾಡಿದ ಕರ್ನಾಟಕ ರಕ್ಷಣಾ ವೇದಿಕೆಯ ತಾಲೂಕಾ ಅಧ್ಯಕ್ಷ ಯಮನೂರ್ ಭಟ್ ಅವರು, ಕನ್ನಡ ನಾಮಫಲಕ ಕಡ್ಡಾಯಗೊಳಿಸುವಂತೆ ವಿಧಾನಮಂಡಲ ಅಧಿವೇಶನದಲ್ಲಿ ಅನುಮೋದನೆ ದೊರೆತಿದ್ದು, ಕನ್ನಡ ಭಾಷಾ ಸಮಗ್ರ ಅಭಿವೃದ್ಧಿ ವಿಧೇಯಕ 2024ರ ಸಂಬಂಧಿಸಿದಂತೆ ರಾಜ್ಯ ಪತ್ರ ಹೊರಡಿಸಲಾಗಿದೆ. ಕೂಡಲೇ ನಗರದ ಸರ್ಕಾರ ಅಥವಾ ಸ್ಥಳೀಯ ಪ್ರಾಧಿಕಾರದಿಂದ ಅನುಮತಿ ಮತ್ತು ಮಂಜೂರಾತಿ ಪಡೆದು ವಾಣಿಜ್ಯ ಕೈಗಾರಿಕೆ ಟ್ರಸ್ಟ್ಗಳು, ಸಮಾಲೋಚನೆ ಕೇಂದ್ರಗಳು, ಪ್ರಯೋಗಾಲಯಗಳು, ಆಸ್ಪತ್ರೆಗಳು, ಔಷಧಿ ಅಂಗಡಿಗಳು, ಮನರಂಜನಾ ಕೇಂದ್ರಗಳು, ಹೋಟೆಲ್ಗಳು ಸೇರಿದಂತೆ ಇನ್ನಿತರ ಉದ್ಯಮಿಗಳ ನಾಮಫಲಕಗಳಲ್ಲಿ 60% ಕನ್ನಡ ಭಾಷೆ ಪ್ರದರ್ಶಿಸುವಂತೆ ಕ್ರಮ ಕೈಗೊಳ್ಳಬೇಕು. ನಗರದ ಎಲ್ಲ ವಾಣಿಜ್ಯೋದ್ಯಮಿಗಳಿಗೆ ಈ ಕುರಿತಂತೆ ಪ್ರಕಟಣೆ ಹೊರಡಿಸಿ ಗಡುವು ನೀಡಬೇಕು. ನಿಗದಿತ ಸಮಯದೊಳಗೆ ಕನ್ನಡ ನಾಮಫಲಕ ಪ್ರದರ್ಶಿಸದ ವಾಣಿಜ್ಯ ಉದ್ಯಮಿಗಳಿಗೆ ಲೈಸೆನ್ಸ್ ರದ್ದುಪಡಿಸಬೇಕು. ತಪ್ಪಿದ್ದಲ್ಲಿ ನಮ್ಮ ಸಂಘಟನೆ ವತಿಯಿಂದ ನಾಮಫಲಕಗಳಿಗೆ ಕಪ್ಪು ಮಸಿ ಬಳಿಯುವ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗುವುದು ಎಂದು ಎಚ್ಚರಿಸಿದರು. ಈ ವೇಳೆ ಸಂಘಟನೆಯ ತಾಲೂಕು ಪ್ರಧಾನ ಕಾರ್ಯದರ್ಶಿ ಪವನ್ ಕುಮಾರ್ ಗಡ್ಡಿ, ನಗರ ಘಟಕ ಅಧ್ಯಕ್ಷ ಹನುಮೇಶ್ ಕುರುಬರ್, ತಾಲೂಕಾ ಯುವ ಘಟಕದ ಅಧ್ಯಕ್ಷ ಸುನೀಲ್ ಕುಮಾರ್ ಕುಲಕರ್ಣಿ, ತಾಲೂಕು ಉಪಾಧ್ಯಕ್ಷ ಸುರೇಶ್ ಕುಮಾರ್ ಚನ್ನಳ್ಳಿ, ತಾಲೂಕು ಉಪಾಧ್ಯಕ್ಷ ನಹೀಂ ಪಾಷಾ, ತಾಲೂಕಾ ಸಂಚಾಲಕ ಮುತ್ತುರಾಜ್, ತಾಲೂಕಾ ಕಾರ್ಯದರ್ಶಿ ಹುಲ್ಗೆಪ್ಪ ಹಾರೇಗರ್, ತಾಲೂಕು ಉಪಾಧ್ಯಕ್ಷ ರಮೇಶ್ ಕುಮಾರ್, ನಗರ ಘಟಕದ ಉಪಾಧ್ಯಕ್ಷ ಅಂಬಾಸ್ ಸೇರಿದಂತೆ ಮಂಜುನಾಥ್, ಆರತಿ ಹಾಗೂ ಇನ್ನು ಅನೇಕರು ಉಪಸ್ಥಿತರಿದ್ದರು.
ಕನ್ನಡಮಯ ಆಗ್ಬೇಕಂತೇಳಿ ನವೆಂಬರ್ 1ರಿಂದ ಕರ್ನಾಟಕ ಘನ ಸರ್ಕಾರವು 60% ಕನ್ನಡ, ಉಳಿದಿದ್ದೆಲ್ಲ ಬೇರೆ ಭಾಷೆಯನ್ನ ಹಾಕೋಬೇಕಂತೇಳಿ, ನಾಮಫಲಕನ ಉಚ್ಚಾರಣೆ ಮಾಡ್ಬೇಕಂತೇಳಿ ನವೆಂಬರ್ 1ರಿಂದನೇ ಒಂದು ಹೋರಾಟದ ಹಾದಿಯಲ್ಲಿ ಬಂದು ಇವತ್ತು ಫೆಬ್ರವರಿ 24ರೊಳಗೆ ಎಲ್ಲ ಕನ್ನಡಮಯ ಆಗ್ಬೇಕಂತಂದೇಳಿ ಆದೇಶ ಹೊರಡಿಸಿತ್ತು. ಆದ ಕೂಡಲೇ ಇದರ ಒಂದು ಉದ್ದೇಶದ ಮೇರೆಗೆ ಇವತ್ತು ರಾಜ್ಯಪಾಲರು ಕೂಡ ಕನ್ನಡದಲ್ಲಿ ಕನ್ನಡ ಕಡ್ಡಾಯ ಆಗ್ಬೇಕಂತಂದೇಳಿ ಇವತ್ತು ಸಹಿಯನ್ನ ಮಾಡಿ ಕನ್ನಡ ಪರ ಸಂಘಟನೆಗೆ ಒಂದು ನ್ಯಾಯ ಒದಗಿಸುವಂತ ಕೆಲಸ ಮಾಡಿದರೆ, ಈ ಕೂಡಲೇ ಇದರ ಸಂಬಂಧಪಟ್ಟಂತ ಅಧಿಕಾರಿಗಳು ಗಂಗಾವತಿಯಲ್ಲಿ ಕನ್ನಡದ ನಾಮಫಲಕವನ್ನ 60% ಮೇಲ್ಗಡೆ ಕೆಳಗಡೆ ತಮ್ಮ ಒಂದು ಅನ್ಯ ಭಾಷೆಯನ್ನು ಹಾಕೋಬೇಕಂತೇಳಿ ಈಗ ಸಂಬಂಧಪಟ್ಟಂತ ತಹಸೀಲ್ದಾರ್ ಮೂಲಕ ಸಂಬಂಧಪಟ್ಟ ಅಧಿಕಾರಿಗಳಿಗೆ ನಾವು ಮನವಿ ಕೊಡ್ತಾ ಇದೀವಿ. ಈ ಅಪ್ಪಿತಪ್ಪಿ ಏನಾದರೂ ಇದರ ಒಂದು ಉಚ್ಚಾರಣೆ ಆಗದೆ ಇದರಲ್ಲಿ ಯಾವುದೇ ರೀತಿಯ ಲೋಪದೋಷ ಕಂಡು ಬಂದಲ್ಲಿ ಆ ಸಂಬಂಧಪಟ್ಟ ಅಧಿಕಾರಿಗಳ ವಿರುದ್ಧ ನಾವು ಧರಣಿ ಕೊಡ್ಬೇಕಂತೇಳಿ ಈ ಮೂಲಕ ಎಚ್ಚರಿಸಿಕೊಳ್ತಾ ಇದೀವಿ. ಜೈ ಕರ್ನಾಟಕ ಮಾತೆ.
ನಾಮಫಲಕ ಕಡ್ಡಾಯಗೊಳಿಸುವಂತೆ ವಿಧಾನಮಂಡಲ ಅಧಿವೇಶನದಲ್ಲಿ ಅನುಮೋದನೆ ದೊರೆತಿದ್ದು, ಕನ್ನಡ ಭಾಷಾ ಸಮಗ್ರ ಅಭಿವೃದ್ಧಿ ತಿದ್ದುಪಡಿ ವಿಧೇಯಕ 2024ರ ಸಂಬಂಧಿಸಿದಂತೆ ರಾಜ್ಯಪತ್ರ ಹೊರಡಿಸಲಾಗಿದೆ. ಕೂಡಲೇ ನಗರದ ಸರ್ಕಾರಿ ಸ್ಥಳೀಯ ಪ್ರಾಧಿಕಾರದಿಂದ ಅನುಮತಿ ಮತ್ತು ಮಂಜೂರಾತಿ ಪಡೆದ ವಾಣಿಜ್ಯ, ಕೈಗಾರಿಕೆ ಟ್ರಸ್ಟ್ಗಳು, ಆಮೇಲೆ ಸಮಾಲೋಚನೆ ಕೇಂದ್ರಗಳು, ಪ್ರಯೋಗಾಲಯಗಳು, ಆಸ್ಪತ್ರೆಗಳು, ಔಷಧಿ ಅಂಗಡಿಗಳು, ಮನೋರಂಜನಾ ಕೇಂದ್ರಗಳು, ಹೋಟೆಲ್ಗಳು ಸೇರಿದಂತೆ ಇನ್ನಿತರ ಉದ್ಯಮಗಳ ನಾಮಫಲಕಗಳಲ್ಲಿ 60% ರಷ್ಟು ಕಡ್ಡಾಯ ಕನ್ನಡ ಭಾಷೆ ಪ್ರದರ್ಶಿಸುವಂತೆ ಕ್ರಮ ಕೈಗೊಳ್ಳಬೇಕೆಂದು ಕರ್ನಾಟಕ ರಕ್ಷಣಾ ವೇದಿಕೆ ಶ್ರೀರಾಮೇಗೌಡ ಬಣ ಒತ್ತಾಯಿಸುತ್ತದೆ. ಕೂಡಲೇ ನಗರದ ಎಲ್ಲ ಪರಿಕರಗಳ ನಾಮಫಲಕಗಳಲ್ಲಿ ಕನ್ನಡ ಭಾಷೆ ಪ್ರದರ್ಶಿತವಾಗಬೇಕು. ತಪ್ಪಿದಲ್ಲಿ ತಮ್ಮ ಸಂಘಟನೆ ವತಿಯಿಂದ ನಾಮಫಲಕಗಳಿಗೆ ಕಪ್ಪು ಮಸಿ ಬಳಿಯುವ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗುವುದು ಎಂದು ಈ ಮೂಲಕ ತಮ್ಮ ಗಮನಕ್ಕೆ ತರಬಯಸುತ್ತೇನೆ.